ಓಂ ಗಂಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ಕಾರ. ಓಂ ಊರ್ಧ್ವಗಾಯ ನಮಃ. ವಿಷ್ಣು ಸಹಸ್ರನಾಮದ ಒಂಬೈನೂರ ಐವತ್ನಾಲ್ಕನೆಯ ನಾಮ ಊರ್ಧ್ವಗಃ. ಸರ್ವೇಷಾಂ ಉಪರಿ ತಿಷ್ಠನ್ ಊರ್ಧ್ವಗಃ. ಭಗವಂತ ಸದಾಕಾಲವೂ ಸ್ವಯಂ ಆಗಿ ಸ್ವತಂತ್ರವಾಗಿ ಎಲ್ಲರಿಗಿಂತಲೂ ಎಲ್ಲಕ್ಕಿಂತಲೂ ಮೇಲೆ ಇರುತ್ತಾನೆ, ಉತ್ತಮನಾಗಿರುತ್ತಾನೆ, ಶ್ರೇಷ್ಠನಾಗಿರುತ್ತಾನೆ, ಉತ್ಕೃಷ್ಟನಾಗಿರುತ್ತಾನೆ. ಹೀಗಾಗಿ ಭಗವಂತ ಊರ್ಧ್ವಗಃ. ಕರ್ಮಾನುಸಾರ, ಅರ್ಹತಾನುಸಾರ, ಯೋಗ್ಯತಾನುಸಾರ ಜೀವಿಗಳು, ಭಕ್ತರು, ಜ್ಞಾನಿಗಳು ಎತ್ತರಕ್ಕೆ ಏರುವಂತೆ, ಉನ್ನತಿಯನ್ನು ಪಡೆಯುವಂತೆ ಮಾಡುವವನು ಭಗವಂತ. ಹೀಗಾಗಿ ಭಗವಂತ ಊರ್ಧ್ವಗಃ. ಓಂ ಊರ್ಧ್ವಗಾಯ ನಮಃ. ಹೀಗೆ ನಾಲ್ಕಾರು ತೊದಲು ಮಾತುಗಳನ್ನು ಆಡಿದ್ದೇನೆ. ಇದರಲ್ಲಿ ಏನಾದರೂ ತಪ್ಪುಗಳು ಇದ್ದರೆ ಆ ತಪ್ಪುಗಳನ್ನು ಬಿಟ್ಟು ಒಳ್ಳೆಯದು ಅಂತ ಏನಾದರೂ ಇದ್ದರೆ ಆ ಒಳ್ಳೆಯದನ್ನು ಮಾತ್ರ ಸ್ವೀಕರಿಸಬೇಕು ಅಂತ ಹೇಳಿ ಪ್ರಾರ್ಥನೆ. ಈ ನುಡಿಗಳನ್ನೆಲ್ಲ ಆಡಿಸಿದ ಭಗವಂತನಿಗೇ ಸರ್ವವೂ ಸಮರ್ಪಿತ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.